ಕಳೆದ ಮೂರು ದಿನಗಳಿಂದ ನಾನು ಗಮನಿಸಿರ್ತಕ್ಕಂಥದ್ದು ಯಾವೊಂದು ಮಲೆನಾಡು ಭಾಗ ಕರಾವಳಿ ಪ್ರದೇಶ ಶಿವಮೊಗ್ಗ ಅಲ್ಲಿಂದ ಕೇರಳದಲ್ಲೂ ಹಲವಾರು ಭಾಗದಲ್ಲಿದ್ದಾರೆ ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಉಡುಪಿ ಭಾಗದಿಂದ ಈ ಒಂದು ಸಮಾಜ ಅತ್ಯಂತ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಬಹುಶಃ ದೊಡ್ಡ ದೊಡ್ಡ ಸಂಖ್ಯೆಯ ಸಮಾಜಗಳು ಈ ಒಂದು ನಾಡಿನಲ್ಲಿ ಇರ್ತಕ್ಕಂಥದ್ದೇನಿದೆ ಆ ದೊಡ್ಡ ಸಮಾಜಗಳು ಕೊಟ್ಟಂಥ ಕೊಡುಗೆಗಿಂತ ಹೆಚ್ಚಿನ ಕೊಡುಗೆಯನ್ನು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಮಾಜ ಇದೆ ಅದು ಸಾಹಿತ್ಯ ಲೋಕದಲ್ಲಿರ್ಬೋದು ಸಾಂಸ್ಕೃತಿಕ ಲೋಕದಲ್ಲಿರ್ಬೋದು ವಿಶೇಷವಾಗಿ ಕೃಷಿ ವಲಯದಲ್ಲಿ ಬಹುಶಃ ನಿಮ್ಮ ಬದುಕು ಇವತ್ತು ನಾವು ವಿಶ್ವದಲ್ಲಿ ದೊಡ್ಡ ಮಟ್ಟದ ಆಧುನಿಕತೆ ಮತ್ತು ದೊಡ್ಡ ಮಟ್ಟದ ಬೆಳವಣಿಗೆಗಳನ್ನು ಕಾಣ್ತಾ ಇದ್ದೇವೆ ಆದರೆ ಬಹುಶಃ ಹವ್ಯಕ ಸಮಾಜದಲ್ಲಿ ಕೃಷಿಗೆ ಹೆಚ್ಚಿನ ಒಂದು ಆಸಕ್ತಿ ಕೃಷಿಯನ್ನೇ ನಂಬಿ ಬದುಕ್ತಕ್ಕಂಥ ಕುಟುಂಬಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಇದ್ದಾರೆ ಅಡಿಕೆ ಬೆಳೆಗಾರರ ಬಗ್ಗೆ ನಮ್ಮ ಯಡಿಯೂರಪ್ಪನವ್ರಿಗೆ ಹೇಳ್ತಾ ಇದ್ರು ಬಹುಶಃ ಮೊನ್ನೆ ನಮ್ಮ ಸಹೋದರಿ ಶೋಭಾ ಕರಂದ್ಲಾಜೆ ಅವರು ಬಂದು ಸಹ ಸಭೆಯಲ್ಲಿ ನಿಮಗೆ ಒಂದು ಯಾವುದೇ ರೀತಿಯ ಆತಂಕಗಳು ಬೇಡ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅಂತಕ್ಕಂಥದ್ದನ್ನು ಅವರೂ ಭರವಸೆ ಕೊಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ಸಚಿವರು ಅವರೂ ಸಹ ಭರವಸೆ ಕೊಟ್ಟಿದ್ದಾರೆ ನಾನು ಸಹ ಇವತ್ತು ಈ ಸಂದರ್ಭದಲ್ಲಿ ನಾನು ನಿಮ್ಮ ರೀತಿಯಲ್ಲಿ ಒಬ್ಬ ಕೃಷಿಕನೇ ಇದ್ದೇನೆ ಮೂಲತಃ ನಾನು ಕೃಷಿಕ ನಿಮ್ಮ ಜೊತೆಯಲ್ಲಿ ನಾವು ಇದ್ದೇವೆ ಯಾವುದೇ ರೀತಿಯ ಆತಂಕ ಬೇಕಿಲ್ಲ ಕೇಂದ್ರ ಸರ್ಕಾರ ಈಗಾಗಲೇ ಹತ್ತು ಕೋಟಿ ರೂಪಾಯಿಗಳ ಒಂದು ಸಂಶೋಧನೆಗೆ ಹಣವನ್ನು ಕೊಟ್ಟಿರತಕ್ಕಂಥದ್ದಷ್ಟೇ ಅಲ್ಲ ಏನು ಇವತ್ತು ಒಂದು ರೀತಿಯ ಅಪಪ್ರಚಾರ ಇದೆ ಅಡಿಕೆ ಬಗ್ಗೆ ಇವತ್ತೇನು ಚರ್ಚೆ ಮಾಡ್ತಾರೆ ಬಹುಶಃ ನಮ್ಮ ಪೂರ್ವಿಕರು ಇವತ್ತು ಯಾವೊಂದು ಸಂಸ್ಕೃತಿಯಲ್ಲಿ ಪ್ರತಿ ಕುಟುಂಬದಲ್ಲಿ ಊಟ ಆದ ನಂತರ ವಿಳ್ಯದೆಲೆ ಅಡಿಕೆ ಆಗ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ ನಾವು ಹಾಕಲ್ಲ ಆದರೆ ಚಿಕ್ಕ ವಯಸ್ಸಿನಿಂದ ನೋಡಿದ್ದೇವೆ ಇವತ್ತು ಸಹ ನಾನು ನಮ್ಮ ತಂದೆ ತಾಯಿಯಿಂದ ನೋಡೋದಾದರೆ ಹಬ್ಬ ದಿನಗಳಲ್ಲಿ ಇವರಿಗೆ ಈ ತೊಂಬತ್ತು ವರ್ಷದಲ್ಲೂ ಮಂಜಿನ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ಅವರು ಅಡಕೆ ಮತ್ತು ವಿಳ್ಯದೆಲೆಯನ್ನು ಸ್ವಾದಿಸ್ತಕ್ಕಂಥದ್ದನ್ನು ಗಮನಿಸಿದಾಗ ನಾವೆಲ್ಲ ನಾಚಬೇಕಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಮುದ್ದಣ್ಣ ಮನೋರಮ ಸಲ್ಲಾಪವನ್ನೇ ನಾವು ನಮ್ಮ ಚಿಕ್ಕ ಮಕ್ಕಳಿದ್ದಾಗ ಸ್ಕೂಲ್ನಲ್ಲಿ ಓದ್ತಾ ಇದ್ವಿ ಇದೆಲ್ಲ ಒಂದು ಇತಿಹಾಸ ಇದೆ ಏನು ತಾವೆಲ್ಲರೂ ಕೃಷಿಕರಾಗಿ ಅಡಿಕೆ ಮೆಣಸು ಭತ್ತ ಹೀಗೆ ಹಲವಾರು ಬೆಳೆಗಳನ್ನು ಬೆಳೆ ಸಂಘದವರು ಬಂದು ಅವರನ್ನು ಸನ್ಮಾನ ಮಾಡಿ ಜೀವನ ಮಾಡ್ತಕ್ಕಂಥದ್ದು ವಿಶ್ವೇಶ್ವರ ಭಟ್ರು ಹೇಳಿದಂಥ ರೀತಿಯಲ್ಲಿ ಹಳ್ಳಿಗಳು ಇವತ್ತು ಒಂದು ರೀತಿಯಲ್ಲಿ ವೃದ್ಧಾಶ್ರಮವಾಗಿ ಪರಿವರ್ತನೆ ಆಗ್ತಾ ಇದೆ ಯುವಕರುಗಳು ಹಳ್ಳಿಯನ್ನು ನಿರ್ಗಮಿಸಿ ಬದುಕುಗೋಸ್ಕರವಾಗಿ ಹಳ್ಳಿಗಳನ್ನು ಮರ್ತಿದ್ದಾರೆ ಅಂತಕ್ಕಂಥದ್ದೇನಿದೆ ಬಹುಶಃ ನಾನು ಹಲವಾರು ಬಾರಿ ಚಿಂತನೆ ಮಾಡ್ತೇನೆ ಇವತ್ತೇ ನಾವು ನೋಡ್ತಕ್ಕಂಥ ನಗರದ ದೊಡ್ಡ ದೊಡ್ಡ ಕಟ್ಟಡಗಳು ದೊಡ್ಡ ದೊಡ್ಡ ಕೈಗಾರಿಕಾ ವಸಾಹಗಳನ್ನು ನೋ ವಸಾಹತುಗಳನ್ನು ನೋಡಿದಾಗ ಭಾಳ ದಾಪುಗಾಲಾಕಿ ವಿಶ್ವಕ್ಕೆ ನಾವು ಸ್ಪರ್ಧೆ ಒಡ್ಡಿದ್ದೇವೆ ಇವತ್ತು ನಮ್ಮ ದೇಶ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆರ್ಥಿಕವಾಗಿ ಮೂರನೇ ಸ್ಥಾನಕ್ಕೆ ನಾವು ತೊಲಕಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿ ಏನು ಹೊರಟಿದ್ದೇವೆ ಆದರೆ ಒಂದು ಕಡೆ ನಮ್ಮ ಮೂಲ ಗ್ರಾಮೀಣ ಪ್ರದೇಶದ ಸಂಸ್ಕೃತಿ ನಮ್ಮ ಸೊ ಸೊಗಡೇನಿದೆ ಅದನ್ನು ನಾವು ಮರೆಯತಕ್ಕಂಥದ್ದು ದೊಡ್ಡ ಮಟ್ಟದ ಸಮಾಜಕ್ಕೆ ನಾವು ಅನ್ಯಾಯ ಮಾಡಿದಾಗ ಮಾಡಿದಾಗೇನದು ನನ್ನ ಅಭಿಪ್ರಾಯ ನಾವಿವತ್ತು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಲಿ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಆಸ್ತಿವಂತರಾಗಲಿ ಎಷ್ಟೇ ದೊಡ್ಡ ಮಟ್ಟದಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಪಡೀಲಿ ಆದರೆ ಇವತ್ತಿನ ದಿನಗಳನ್ನು ನಾವು ನೋಡಿದಾಗ ಏನೂ ಇಲ್ಲದೇ ಇದ್ದಂಥ ದಿನಗಳು ಬಹುಶಃ ಈಗಲೂ ನಮ್ಮ ಉತ್ತರ ಕರ್ನಾಟಕಕ್ಕೆ ಹೋದರೆ ಉತ್ತರ ಕನ್ನಡಕ್ಕೆ ಹಲವಾರು ಹಳ್ಳಿಗಳಲ್ಲಿ ಇನ್ನೂ ಹೆಚ್ಚು ಸಂಪರ್ಕ ಕೊಟ್ಟಿದ್ದೀವೋ ಇಲ್ವೋ ಗೊತ್ತಿಲ್ಲ ಒಂದು ಕಡೆ ನಿಮಗೆ ಅರಣ್ಯ ಇಲಾಖೆಯ ಕಾಯಿದೆ ಅದು ಒಂದು ರೀತಿ ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥದ್ದು ಹಲವಾರು ರಸ್ತೆಗಳ ಒಂದು ಯೋಜನೆಗಳು ನಾವಿನ್ನೂ ಸಂಪೂರ್ಣಗೊಳಿಸಿಲ್ಲ ಮತ್ತು ಅದೇ ರೀತಿಯಲ್ಲಿ ನೀರಿನ ಸಮಸ್ಯೆಗಳು ಸಹ ಇದ್ದಾವೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾನು ಗಮನಿಸಿದ್ದೇನೆ ಹಲವಾರು ಭಾಗದಲ್ಲಿ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು ಹಿಂದೆ ಇದ್ದಂಥ ನೆಮ್ಮದಿ ಇದೆಯಲ್ಲ ವಿದ್ಯುಚ್ಛಕ್ತಿ ಇಲ್ಲದೇ ಇದ್ದಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮ್ಮ ಕೃಷಿಯ ಒಂದು ಕ್ಷೇತ್ರದಲ್ಲಿ ನಮ್ಮ ಜೀವನವನ್ನು ಪ್ರಾರಂಭ ಮಾಡಿ ಸಂಜೆ ಸೂರ್ಯ ಮೊಳಗತಕ್ಕಂಥ ಮುಂಚೆ ಊಟ ಮಾಡಿ ಆರೂವರೆ ಏಳು ಗಂಟೆಗೆ ಮಲಗ್ತಾ ಇದ್ದಂಥ ದಿನಗಳು ವಿಶ್ವೇಶ್ವರ ಭಟ್ರು ಹೇಳಿದಾಗೆ ಎಂಟು ಜನ ಹತ್ತು ಜನ ಕುಟುಂಬದಲ್ಲಿ ನಾವಿದ್ದುವಂಥ ತಾವೇನು ಹೇಳಿದ್ರಿ ಬಹುಶಃ ಸಂದರ್ಭದಲ್ಲಿ ಆ ಆರು ಜನ ಎಂಟು ಜನ ಮಕ್ಕಳು ತಂದೆ ತಾಯಂದರಿಗೆ ಜನಿಸ್ತಾ ಇದ್ದಂಥದ್ದು ಕೇವಲ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ ಅವೇಕ ಸಮಾಜದಲ್ಲಿ ಅಷ್ಟೇ ಅಲ್ಲ ಬಹುಶಃ ಎಲ್ಲ ಸಮಾಜದಲ್ಲೂ ನಾವು ನೋಡೋದಾದರೆ ಆ ಸಂದರ್ಭದಲ್ಲಿ ಐದು ಆರು ಮಕ್ಕಳು ಪ್ರತಿ ಕುಟುಂಬದಲ್ಲಿ ಉಟ್ತಾ ಇದ್ದಂಥ ದಿನಗಳಿತ್ತು ಮೊನ್ನೆ ನಮ್ಮ ಸ್ವಾಮೀಜಿ ಸ್ವಾಮೀಜಿಯವರು ಹೇಳಿದ್ದಾರೆ ಕನಿಷ್ಠ ಒಂದು ಕುಟುಂಬದಲ್ಲಿ ಮೂರು ಮಕ್ಕಳಾದರೂ ಇವತ್ತು ಜನನ ಆಗಬೇಕು ಅದರ ಮುಖಾಂತರ ಜನಸಂಖ್ಯೆ ಇವತ್ತೇನು ಕುಸಿತ ಆಗ್ತಾ ಇದೆ ಅದನ್ನು ಇವತ್ತು ನಾವು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ಮೊನ್ನೆ ದಿನ ಮಾತಾಡಿದ್ದು ಗಮನಿಸಿದ್ದೇನೆ ಅದನ್ನೇ ಬಹುಶಃ ವಿಶ್ವೇಶ್ವರ ಭಟ್ರು ಸ್ವಲ್ಪ ವಿವರಣೆ ಕೊಟ್ಟು ಹೇಳಿದ್ದೀರಿ ಇನ್ನೊಂದು ಕಡೆ ನಮ್ಮ ಮೋಹನ್ ಭಾಗವತ್ ಅವ್ರವರು ಇವತ್ತು ದೇಶದಲ್ಲಿ ಆಗ್ತಾ ಇರತಕ್ಕಂಥ ಕೆಲವು ಬೆಳವಣಿಗೆಗಳೇನಿದೆ ಅದರ ಹಿನ್ನೆಲೆಯಲ್ಲಿ ಅವರೂ ಸಹ ಇದೇ ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅದೇ ಇದೇ ವಿಷಯಗಳಲ್ಲಿ ಇದೆಲ್ಲವನ್ನು ಗಮನಿಸಿದ್ದೇನೆ ಆದರೂ ಒಂದು ಇವತ್ತು ನೀವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಕೃಷಿಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀರಿ ಕಷ್ಟಪಟ್ಟು ಜೀವನ ಮಾಡ್ತೀರಿ ನಿಮ್ಮ ಕುಟುಂಬಗಳಲ್ಲಿ ಇರ್ತಕ್ಕಂಥವರು ವಿಶ್ವೇಶ್ವರ ಭಟ್ ಹೇಳಿದಂಥ ರೀತಿಯಲ್ಲಿ ವಿಶ್ವದ ಎಲ್ಲ ಭಾಗದಲ್ಲೂ ನಿಮ್ಮದೇ ಆದಂಥ ಚಾಪನ್ನು ಮೂಡಿಸಿದ್ದೀರಿ ನಮಗೇನಾದರೂ ಒಂದು ಕುಟುಂಬಗಳಲ್ಲಿ ಸಮಸ್ಯೆಗಳಾದಾಗ ಸಮಸ್ಯೆಗಳಿಗೆ ದೇವರ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ನಾವುಗಳು ನಿಮ್ಮನ್ನೇ ಆಶ್ರಯಿಸಬೇಕು ಸಂಖ್ಯೆಯಲ್ಲಿ ನೀವು ಕಡಿಮೆ ಇದ್ದರು ನೀವೇ ನಮ್ಮ ರಕ್ಷಣೆಗೆ ಬರಬೇಕು ಇದೆಲ್ಲವನ್ನು ಪ್ರತಿನಿತ್ಯ ನಾವು ಕಾಣ್ತಾ ಇದ್ದೇವೆ ನಾನು ಒಂದು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ ನಾನು ಯಡಿಯೂರಪ್ಪನವರು ನಾನು ಏನೋ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸರ್ಕಾರವನ್ನು ಮಾಡಿದಾಗ ಎರಡು ಸಾವಿರದ ಆರು ಒಂದು ಬಾರಿ ನನಗೆ ರಾಮಕೃಷ್ಣ ಸಹೋದರ ಸಹೋದರೇನಿದ್ರು ಗಣೇಶ ಹೆಗಡೆಯವರು ಅವರ ಮನೆಗೆ ಹೋಗ್ತಕ್ಕಂಥ ಒಂದು ಸನ್ನಿವೇಶ ನನಗೆ ಬಂತು ಗಣೇಶ ಹೆಗಡೆಯವರ ಮನೆಗೆ ಹೋದಂಥ ದಿನ ಅವರ ಧರ್ಮಪತ್ನಿ ಅಂದರೆ ನನ್ನ ತಾಯಿ ನನ್ನ ತಾಯಿ ಸಮ್ಮಾನ್ರೇ ಅವರು ವಯಸ್ಸಿನಲ್ಲೂ ಸಹ ತಾಯಿ ಸಮಾನರೇ ಇದ್ದಾರೆ ನಾನು ಹೋದಾಗ ಅವರ ಕುಟುಂಬಕ್ಕೆ ಭೇಟಿ ಕೊಟ್ಟಾಗ ಯಾವುದೋ ಹಲವಾರು ವರ್ಷಗಳಿಂದ ಕಾಣೆಯಾದಂಥ ಒಬ್ಬ ಮಗ ಮನೆಗೆ ಬಂದಿದ್ದಾನೆ ಅಂತಕ್ಕಂಥ ಒಂದು ಭಾವನೆಯಿಂದ ಆ ತಾಯಿ ನನಗೆ ಕೊಟ್ಟಂತಹ ಪ್ರೀತಿ ವಾತ್ಸಲ್ಯ ಇದೆಯಲ್ಲ ಅದು ನಾನು ಬೇರೆ ಸಮಾಜಗಳಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ನಾವು ಅಂತ ಒಂದು ಹೃದಯ ವೈಶ್ವರ್ಯತೆ ಇರತಕ್ಕಂಥ ಒಂದು ಸಮಾಜ ಅವ್ಯಕ ಸಮಾಜ ಅಂತಕ್ಕಂಥದ್ದನ್ನು ನಾನು ಇವತ್ತು ಸಹ ಆ ತಾಯಿಯನ್ನು ನೆನಪಿಸ್ಕೊಂಡಾಗ ಇವತ್ತು ನಿಮ್ಮ ಸಮಾಜದ ಬಗ್ಗೆ ನನ್ನ ಗೌರವ ಇದೆ ಅದರಿಂದ ಇವತ್ತು ನಿಮ್ಮ ಸಮಾಜ ಮೂರು ದಿನಗಳಿಂದ ನೀವು ಪ್ರತಿನಿತ್ಯ ಉಪಯೋಗ ಮಾಡ್ತಕ್ಕಂಥ ಪ್ರತಿಯೊಂದು ವಸ್ತುಗಳ ವಿಷಯದಲ್ಲಿ ಹಲವಾರು ರೀತಿಯ ಒಂದು ಕಾರ್ಯಕ್ರಮಗಳಲ್ಲಿ ಏನು ಮಾಡಿದ್ದೀರಿ ವಿಚಾರಗೋಷ್ಠಿನಲ್ಲಿ ಹಲವಾರು ರೀತಿಯಲ್ಲಿ ಸಮಾಜ ಯಾವ ರೀತಿ ನಾವು ಮುಂದುವರಿಬೇಕು ಅಂತಕ್ಕಂಥ ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ಈ ಸಮಾಜದ ಗೌರವ ಸ್ವಾಭಿಮಾನ ಸಂಸ್ಕೃತಿ ಇದೆಲ್ಲವನ್ನು ಉಳಿಸಬೇಕು ಅಂತ ಹೇಳಿ ಹಲವಾರು ಒಂದು ವೈಚಾರಿಕವಾದಂಥ ಚರ್ಚೆಗಳನ್ನು ಇಲ್ಲಿ ಏನು ಮಾಡಿದ್ದೀರಿ ಇವತ್ತು ಒಂದು ನಾನು ಹೇಳ್ತೇನೆ ಕರ್ನಾಟಕ ರಾಜ್ಯದ ಪತ್ರಿಕಾ ರಂಗದಲ್ಲಿ ಪೋಷೆಯಲ್ಲಿ ಕೂತಿರ್ತಕ್ಕಂಥ ಇಬ್ಬರು ದಿಗ್ಗಜರ ಕೊಡುಗೆ ಅಪಾರ ಇದೆ ಅಂತ ನನ್ನ ಅಭಿಪ್ರಾಯ ಅವರುಗಳಿಗೆ ಸಿಕ್ಕಂಥ ಅವಕಾಶದಲ್ಲಿ ಬಹುಶಃ ಉತ್ತರ ಕನ್ನಡ ಜಿಲ್ಲೆಯಿಂದ ಹೂವೇಕ ಸಮಾಜದ ಹಲವಾರು ಸಹೋದರ ಸಹೋದರಿಯರಿಗೆ ಬದುಕ್ತಕ್ಕಂಥದ್ದಕ್ಕೆ ಒಂದು ಶಕ್ತಿಯನ್ನು ತುಂಬಿರ್ತಕ್ಕಂಥವ್ರು ಇಬ್ಬರು ಅಂತಕ್ಕಂಥದ್ದನ್ನು ಪತ್ರಿಕಾ ರಂಗದಲ್ಲಿ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊತೀನಿ ಅದರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೇನು ಬರಬೇಕು ಅಂತ ಹೇಳಿ ನಮ್ಮ ಗಿರಿಧರವರು ಮತ್ತು ವಿಶೇಷವಾಗಿ ನನ್ನ ಸ್ನೇಹಿತರು ಹಿರಿಯರು ನಮ್ಮ ಕಾಗೇರಿಯವರು ನನಗೇನು ಆಹ್ವಾನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದಕ್ಕೊಂದು ಅವಕಾಶ ಕೊಟ್ಟು ತಮ್ಮೆಲ್ಲರ ಮುಂದೆ ಕೆಲವು ಭಾವನೆಗಳನ್ನು ನೀವು ವ್ಯಕ್ತಪಡಿಸಿದ್ದೇವೆ ಒಂದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ತಾವು ಭಾಷೆಯ ಬಗ್ಗೆ ಏನು ಚರ್ಚೆ ಮಾಡಿದ್ದೇನೆ ಇವತ್ತು ಅವ್ಯೇಕ ಸಮಾಜದ ಒಂದು ಭಾಷೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಅಕಾಡೆಮಿಗಳಾಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಅಭಿಪ್ರಾಯಗಳೇನಿದೆ ಅದೆಲ್ಲದಕ್ಕೂ ನಿಮ್ಮ ಜೊತೆ ನಾವಿದ್ದೇವೆ ನಿಮ್ಮ ಪರವಾಗಿದ್ದೇವೆ ನಿಮ್ಮ ಧ್ವನಿಯಾಗಿ ನಿಮ್ಮ ಸಮಾಜದ ಬದುಕಿಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನು ಕೊಡಲಿಕ್ಕೆ ತಯಾರಾಗಿದ್ದೇವೆ ನಿಮ್ಮ ಮೂರು ದಿನದ ಈ ಒಂದು ಯಶಸ್ವಿ ಸಮ್ಮೇಳನದಿಂದ ನಿಮ್ಮ ಸಮಾಜ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ನಾಡಿಗೆ ದೊಡ್ಡ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಶಕ್ತಿ ಆ ಭಗವಂತ ನಿಮ್ಮೆಲ್ಲರಿಗೂ ನೀಡಲಿ ಅಂತಕ್ಕಂಥ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಹೊಸ ವರ್ಷದ ಅಡ್ವಾನ್ಸ್ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರಿ ನಿಮ್ಮೆಲ್ಲರಿಗೆ ಒಂದ್ಸಡ್ ಮಾತು ಮುಗಿಸ್ತೇನೆ ಜೈನ್ ಜೈ ಕರ್ನಾಟಕ ಮಾತ ಹವ್ಯಕರ ಬಗ್ಗೆ ಅಭಿಮಾನದ ಮಾತುಗಳನ್ನಾಡಿ ಹವ್ಯಕರ ಜೊತೆಗಿರುವ ಭರವಸೆ